ಅಲ್ಲ ಕಣ್ಲಕ್ಕಕ್ಕ, ಹಾಂ, ಅವಮ್ಮ ಈ ಥರ ಮಾಡ್ಬೋದ ಜಯಮ್ಮ? ಈ ಥರ ಬಟ್ಟೆ ಹಾಕೊಂಡು ರೋಡಾಗ? ಯಪ್ಪ ಯಪ್ಪ ಯಪ್ಪ, ಅವಳ ಗಂಡ ಬಡ್ದಿಲ್ಲಲ್ಲ ಹೇಳು.
ಅದೆಲ್ಲ ಸರಿ ಕಣ್ಲ ಪಾಪ, ನಿಮ್ಮ ಮಾವ ಬಂದಿದ್ನಲ್ಲ, ಎಲ್ಲೋದ್ನಲ್ಲ? ಮಾವ ಮಾವ ಅಂತ ಬೇಸ್ ಮಾತಾಡ್ತಿದ್ವಿ, ಓಡ್ಬಿಟ್ಟವನ.
ಅಯ್ಯೋ, ಅಲ್ಲೆಲ್ಲೋ ಕುರಿ ಕಟ್ಟಕಾರಂತ ಕುರಿ ನೋಡ್ಕೊಂಬರ್ತೀನಿ ಅಂತ ಹೋಯ್ತು, ಆಮ್ಯಾಗ ಬರುತ್ತೆ ತಕ. ಇವ್ರೇನು ಇನ್ನೂ ಬಂದಿಲ್ಲ ಇಷ್ಟೊತ್ತಾದ್ರೂ ಬಾ.
ಯಾರನ್ನಲ್ಲ ಪಾಪ ಹಿಂಗೆ ಕೇಳ್ತಿದ್ದಿ?
ಇನ್ಯಾರು ಕೇಳಲಿಕ್ಕಕ್ಕ? ಇಲ್ಲ ಜಯಮ್ಮ, ಅವಳ ಗಂಡ ಹೋದ್ನಲ್ಲ ಹಿಂದೆನೆ ಕರ್ಕೊಂಬರ್ತೀನಿ ಅಂತೇಳಿ. ಅವಳೇನು ಇದು ಅವಳ ಸೊಸೆ ಕರ್ಕೊಂಬಂದೇ ಇಲ್ಲ ಇನ್ನ. ಆದರೂ ಒಮ್ಮೆ ಇಂಥ ತಪ್ಪು ಮಾಡಬಾರ್ದಿತ್ತು ತಕ್ಕ, ಇಂಥ ಬಟ್ಟೆ ಹಾಕೊಂಡು.
ಬಾರೇ ಮನೆಯಾಳ್ ಮುಂಡೆ, ಈ ಊರಾಗೆಲ್ಲ ನನ್ಗೆ ಅನ್ಯಾಯ ಮಾಡ್ಬಿಟ್ಟಲ್ಲ ಬಾರೇ.
ಎಳ್ಕೊಂಡು ನಡೀರಿ ಮಾವ, ಜಲ್ದಿ ಜಲ್ದಿ ಮನೆಗೆ ಎಳ್ಕೊಂಡು ಹೋಗಿ ನಾಲ್ಕ ಬುಡುಟ್ರ ಕಡಿ ತಕೊಂಡು ಇನ್ನೊಂದ್ಸರಿ ತಲ್ಕಟ್ ಕೆಲಸ ಮಾಡಲ್ಲ, ನನಗೆ ಎಳ್ಕೊಂಡು ನಡೀರಿ.
ಅಣ್ಣೋ ಜಯರಾಮಣ್ಣ, ಕಕ್ಕಿನ ನೋಡಿದ್ರ ಅಳು ಬಂದಂಗಾಗುತ್ತೆ. ಜಯಮ್ಮನ ಬಿಡು ಅತ್ತಾಗ, ಯಾಕೆ ಹಿಂಗೆ ಎಳ್ಕೊಂಡು ಹೋಯ್ತಿ ರೋಡಾಗ? ಕೈ ಹಿಡ್ಕೊಂಡು ಕರ್ಕೊಂಡು ಹೋಗು. ಅಯ್ಯೋ, ಮನೆಗೆ ಹೋಗಿ ಮಾತಾಡಿದ್ರೆ ಆಯ್ತು.
ಏ ಸೌಮ್ಯಮ್ಮ, ಸುಮ್ಮನೆ ಕುಂತ್ಕೊಬೇಕು ಕಣಮ್ಮ ನೀನು. ದೊಡ್ಡಕ್ಕಿಯಾಗಿ ಏನು ದೊಡ್ಡವ್ರ ಥರ ದೊಡ್ಡ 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 ಬಾಯಿ ಮಾಡ್ತಿ? ಹಾಂ, ಅತ್ತೆ ಏನೋ ಒಂದು ತಪ್ಪು ಮಾಡಿರ್ತಾಳೆ, ಅದನ್ನ ಕ್ಷಮಿಸಿ ಕರ್ಕೊಂಡು ಹೋಗೋದು ಬಿಟ್ಟು ನೀನು ಇದೇ ಥರ ಆಡ್ತಿಲ್ಲಮ್ಮ. ರಾಜಾ, ನೀನೆಲ್ಲ ಹೇಳಿದ್ದು ಇವಳು ಎಂಥ ಕೆಲಸ ಮಾಡೋಳೆ ಗೊತ್ತೇನಿಲ್ಲ, ಊರಲ್ಲೆಲ್ಲ ಇಂಥ ಬಟ್ಟೆ ಹಾಕೊಂಡು ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದವಳಲ್ಲ. ಹಾಂ, ಈಕೆ ಮಾಡ್ರೆ ಸರಿ ಅಲ್ಲ ಅಲ್ಲ ನಾಗರಾಜಪ್ಪ? ಹಾಂ ನಾಗೇಂದ್ರಪ್ಪ, ಇವಳು ಮಾಡ್ರೆ ತಪ್ಪು ತಾನೆ? ಹಾಂ, ಮಾಡ್ರೆ ತಪ್ಪಲ್ಲ ನಾಗೇಂದ್ರಪ್ಪ? ಇವಳು ಒಂದು ಮಾನ ಮರ್ಯಾದೆ ಬಿಟ್ಟಂಗ ಹಿಂಗೆ ಬಟ್ಟೆ ಹಾಕೊಂಡು ನೋಡಿ ನಾಗೇಂದ್ರಪ್ಪ, ಯಾರು ಮಂದಿ ನೋಡಿದವ್ರು ಏನು ಉಗುಳ್ತಾರ? ಹಾಂ, ರೋಡಲ್ಲೆಲ್ಲ ಅದು ಸಾವುಕಾರ ಎದುರಿಗೆ ಹೋಗಿ ಕುಂದಾಳಂತ ನಿಮ್ಮ ಎದುರಿಗೆ ಎದ್ದು ಬಂದು ಕುಂದಾಳ. ನನ್ನ ಮಾನ ಮರ್ಯಾದೆ ಏನಕ್ಕಾಯ್ತು? ಹಾಂ, ಎಲ್ಲಿ ಸಂಪಾದನೆ ಮಾಡಲಿ ನಾನು ಮಾನ ಮರ್ಯಾದಿನ? ಇವಳು ಇಂಥ ಕೆಲಸ ಮಾಡ್ಬೋದಾ? ಹಾಂ, ಈ ಮುಂಡೆ ಇಂಥ ಕೆಲಸ ಮಾಡ್ಬೋದಾ ನಾಗೇಂದ್ರಪ್ಪ? ನನಗಿಂತ ಅವಮಾನ ತಂದ್ಬಿಟ್ಲಲ್ಲ, ಮಾಡ್ಬೋದಾ ಈ ಲೌಡಿ? ಮಾಡ್ಬೋದಾ ನೀನೇ ಹೇಳು.
ಕಕ್ಕೋಯ್, ನಾನೇನು ನಿನ್ಗಿಂತ ಚಿಕ್ಕೋನು, ಆದ್ರ ರೋಡಾಗ ಹೆಣ್ಮಕ್ಳನ್ನ ಹಿಂಗೆ ಎಳ್ಕೊಂಡು ಹೋಗೋದು ಸರಿ ಅಲ್ಲ ಕಕ್ಕೋಯ್. ಕಕ್ಕಿ ಏನು ಮಾಡೋಳ? ಹಾಂ, ಏನೋ ಒಂದು ತಪ್ಪು ಮಾಡವಳ, ಕ್ಷಮಿಸಿ ಕರ್ಕೊಂಡು ಹೋಗು. ಈ ಥರ ರೋಡಲ್ಲಿ ಎಳ್ಕೊಂಡು ಹೋಗ್ಬೇಡ, ಮಂದಿ ನೋಡಿದಾರೆ ಏನು ಉಗುಳ್ತಾರ? ಹಾಂ, ನೀ ಈಗ ಅರ್ಧ ಮನೆ ಮರ್ಯಾದೆ ಹೋಗ್ಬಿಟ್ಟೈತೆ, ಹೋಗಿದ್ದು ಬಂದ್ಬಿಡುತ್ತಾ? ಹಾಂ ಹೇಳ್ ಕಕ್ಕೋಯ್, ಹೋಗಿರೋದು ಬಂದ್ಬಿಡುತ್ತಾ ಅಂದ್ರೆ ಎಳ್ಕೊಂಡು ಹೋಗಿ. ಹಿಂಗ ಹೆಣ್ಮಕ್ಳು ನಿಂಗೆ ಎಳ್ಕೊಂಡು ಹೋದ್ರೆ ಏಕ ಎಳ್ಕೊಂಡು ಹೋಗ್ಬೇಕಾ, ಎದಕ್ಕೆ ಎಳ್ಕೊಂಡು ಹೋಯ್ತಿದ್ದಿ ಅಂತೇಳಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋದ್ರ ಬದಲು ಹಿಂಗೆ ಎಳ್ಕೊಂಡು ಹೋಗೋದ್ರಿಂದ ಏನು ಬರ್ತಾವ?
ಲೋ ಜೈರಾಮ, ರಾಜ ಹೇಳ್ತಿರೋದು ಕರೆಕ್ಟ್ ಐತಿ. ಹಾಂ, ಕರೆನೇ ಐತಿ. ಸುಮ್ಕ ಹುಡ್ಗಿನ ಹಿಂಗೆಲ್ಲ ಎಳ್ಕೊಂಡು ಹೋಗ್ಬೇಡ ರೋಡಾಗ, ಮಂದಿ ಇನ್ನ ನ್ಯೂಟ್ಲಾಕಾಗ್ತಿ ನೀನು ನಗ್ಲಾಟ್ಲೈತಿ. ಸುಮ್ಮನ ಮೇಕೆತ್ಕೊಂಡು ನೀಟಾಗಿ ನಡ್ಸ್ಕೊಂಡು ಕರ್ಕೊಂಡು ಹೋಗು. ಮನ್ಯಾಗ ಮಾತಾಡಿದ್ರೆ ಹಿಂಗೈತಿ, ಇಲ್ಲಿ ರೋಡಲ್ಲಿ ಮಾತಾಡಿದ್ರೆ ಏನಮ್ಮ ಆಗುತ್ತಾ? ನಾಗೇಂದ್ರಪ್ಪ ಓಯ್, ಸುಮ್ಮನಿರು ನಾಗೇಂದ್ರಪ್ಪ ಓಯ್, ನನ್ನ ಸೊಸೆಗೂ ಬೈಯಕ್ಕೆ ಹೋಗ್ಬೇಡ. ಆ ಹುಡ್ಗಿಗ ಹೆಂಗಂದವಳೆ ಗೊತ್ತಾ ಇಂಥ ಬಟ್ಟೆ ಹಾಕೊಳಕ್ಕ? ಹಾಂ, ಈಗಿನ ಕಾಲದ ಹುಡುಗಿರು ಹಾಕಂತಾರಪ್ಪ, ಇವಳಿಗೆ ವಯಸ್ಸಾಗೈತಲ್ಲ. ಹಾಂ, ಹೆಂಗಿರ್ಬೇಕು ಮನ್ಯಾಗ? ಸೊಸೆ ಬಂದಾಳ ಮನ್ಯಾಗ ಹೆಂಗಿರ್ಬೇಕು ಬಿಡ್ಬೇಕು, ಇನ್ನೂ ಒಬ್ಬ ಮಗು ಮದುವೆ ಮಾಡಬೇಕು ನಾವು, ಎಂಥ ಬಟ್ಟೆ ಹಾಕೊಬೇಕು ಬಿಡ್ಬೇಕು ಅಂತ ಗೊತ್ತಾಗಲ್ಲ. ಹಾಂ, ಯಾರೋ ಲಕ್ಷ್ಮಕ್ಕ ಏನೇನೋ ಇದು ಮಾಡಿದ್ಲಂತ ಇವಳು ಇಂಥದ್ದು ಬಟ್ಟೆ ಹಾಕೊಂಬಂದವಳೆಲ್ಲ ಸರಿಯಾ? ಲೋ ಜೈರಾಮ, ಈಕಿ ಮಾಡಿರೋದು ತಪ್ಪು, ನಾನೇನಿಲ್ಲ ಅಂತ ಹೇಳಕತ್ತಿಲ್ಲ, ನಾನೇನು ಇವಳನ್ನ ಸಮರ್ಥಿಸ್ತಿಲ್ಲ. ಆದ್ರೆ ರೋಡಾಗ ಇಂಥದ್ದೆಲ್ಲ ಮಾಡಬಾರ್ದು ಕಣ್ಲಿ. ಹಾಂ, ಹೆಣ್ಮಕ್ಳಿಗೆ ಎಷ್ಟು ಅವಮಾನ ಆಯ್ತಾವ ಹೇಳು. ಹಾಂ, ನೀನು ಒಂದು ಬಟ್ಟೆ ಮುಚ್ಕೊಂಡು ಕರ್ಕೊಂಡು ಹೋಗೋದು ಹೆಂಗೈತಿ? ಹಾಂ, ರೋಡಾಗ ಹಿಂಗೆ ಎಳ್ಕೊಂಡು ಹೋದ್ರೆ ಏನಕ್ಕೆ ಬರ್ತಾವ? ಒಂದೇನಾರು ಒಂದು ವೇಲ ಒಂದು ಟವಲ ಏನಾರು ಮುಚ್ಕೊಂಡು ಕರ್ಕೊಂಡು ಹೋಗು. ನಾಗೇಂದ್ರಪ್ಪ, ನೀನು ಹೇಳೋದು ಕರೆ ಐತಿ ನೋಡು, ಬೇಲಿನೇ ಎದ್ದು ಹೊಲ ಮೇಯ್ಬೇಕಾದ್ರೆ ಅರ್ಧ ರಾತ್ರಿ ಕೊಡೆ ಹಿಡಿದ್ರಂತ. ಹಾಂ, ಹಂಗೈತಿ ಈಗ ಬೆಲೆನೇ ಎದ್ದು ಹೊಲ ಮೇಯ್ತೈತಂತ. ಹಾಂ, ಹೊಲ ಏನಾಯ್ತು ಅಂತೇಳಿ ಅವಾಗ ಹುಡಿಕೊಂಡು ಕುತ್ಕೊಂಡ್ರಂತ. ಹಂಗೈತಲ್ಲ ಇವಳು ಊರಾಗ ಎಲ್ಲರ ಹತ್ರನೂ ಹೋಗಿ ಬಂದಳ, ಒಬ್ರಂತ್ರ ಅಂತಲ್ಲ. ನಾನು ಜಯಮ್ಮ ಗಾಳಿಯಾಗಿನಿ, ನಾನು ಜಯಮ್ಮ ಗಾಳಿಯಾಗಿನಿ ಅಂತೇಳಿ ಇಡೀ ಊರಾಗ ನನ್ನ ಅವಮಾನ ತೆಗೆದು ಬಂದವಳ. ಅದೇ ರೋಡಾಗ ಹೋಗ್ಬೇಕು ಇವಳು, ಅದೇ ರೋಡಾಗ ಎಳ್ಕೊಂಡು ಹೋದ್ರೆ ಇವಳಿಗೆ ಅವಮಾನ ಆದಾಗ ಬುದ್ಧಿ ಬರುತ್ತಾ, ಇನ್ನೊಂದ್ಸರಿ ಇಂಥ ಕೆಲಸ ಮಾಡಬಾರ್ದು, ನಾನು ಮಾಡಿದ್ರೆ ನಂಗೆ ಹೆಂಗೆ ಅವಮಾನ ಮಾಡ್ತಾರ, ನನಗೆ ಬಡಿತಾನ ನನ್ನ ಗಂಡ, ನಂಗೆ ಬುಟ್ಟನ, ನಾನು ಇನ್ನೊಂದ್ಸರಿ ಇಂಥ ಬಟ್ಟೆ ಹಾಕಬೇಕಾ, ಮನೇಲಿದ್ದಾಗಲೂ ಹಾಕೊಂಬಾರ್ದು ಈ ಲೌಡಿ ಅಂತ ಕೆಲಸ ಮಾಡ್ತೀನಿ ಇರುವಸಿ.
ಅಯ್ಯಪ್ಪ, ನನ್ನ ವಿಚಾರ ನಾವು ಊರಲ್ಲೆಲ್ಲ ಹೇಳ್ಕೊಂಡ್ ಬರ್ಬೇಡ ಕಣಪ್ಪ, ಏನೋ ತಪ್ಪು ಮಾಡ್ಬಿಟ್ಟು ನೀನು ಇದನ್ನೇ ದೊಡ್ಡ ದೊಡ್ಡ ಮಾಡ್ಕೊಂಡು ಬರ್ಬೇಡ. ಬಾ ಓಮ ಸುಮ್ಕ, ಬೇಕಾದ್ರೆ ಎಳ್ಕೊಂಡೆ ಹೋಗು. ನಿನ್ಗೆ ಅವಮಾನ ಮಾಡಿನಿ ತಾನೆ, ನೀನು ನನ್ಗೆ ಅವಮಾನ ಮಾಡು. ಅದನ್ನ ಬಿಟ್ಟು ಎಲ್ಲರೊಂದಿಗೂ ಒಪ್ಪಿಸ್ಕೊಂಡು ಕುಂತ್ಕೊಂಬೇಡ ಬಪ್ಪೋ.
ನೋಡ್ದ ನಾಗೇಂದ್ರಪ್ಪ, ನೋಡ್ದ? ಹಾಂ, ಇಂಥ ಮಾತ್ಕೊಳ ಆಡ್ದಾಗ ದೊಡ್ಡ ದೊಡ್ಡ ಮಾತ್ಕೊಳ ಹೆಂಗಿರ್ತಾವ ಹೇಳು? ಹಾಂ, ಅವಮಾನ ಮಾಡ್ಬಿಟ್ಟಿನಿ, ನೀನು ಅವಮಾನ ಮಾಡ್ಬಿಡು. ಈ ಲೌಡಿಗೆ ಅವಮಾನ ಮಾಡೋದಲ್ಲ, ಮನೆಗೆ ಹೋದ್ಮ್ಯಾಗ ಕೊಂಡ್ಕೊಂಡು ಕಾಲ್ ಮೇಲೆ ಮುರಿದ್ರ, ಕಾಲು ಮುರಿದ್ರ ಇನ್ನೊಂದು ಸಾರಿ ಈ ಲೌಡಿ ಇಂಥ ಬಟ್ಟೆಗಳು ಹಾಕೊಂಡು ನಾನು ಜಯಮ್ಮ ನಾನು ದೆವ್ವ ಅಂತೇಳಿ ನಂಬಾರ್ದು, ಇನ್ನೊಬ್ರು ಯಾರ ಮಾತನ್ನು ನಂಬಾರ್ದು. ಹಂಗೆ ಬುದ್ಧಿ ಕಲಿಸ್ತೀನಿ ನೋಡು.
ಹ್ಞೂ ಮಾವ, ನೀವು ಹೇಳ್ತಿರೋದು ಕರೆನೇ ಐತಿ. ಇಂಥ ಬಟ್ಟೆಗಳೆಲ್ಲ ಹಾಕೊಂಬಾರ್ದು, ಏನಾದ್ರು ಚಿಕ್ಕೋರು ಹಾಕೊಬೇಕು, ದೊಡ್ಡೋರು ಹಾಕೊಂಬಾರ್ದು.
ಏ ಸೌಮ್ಯಮ್ಮ, ಮುಚ್ಚು ಬಾಯ್ನ, ದೊಡ್ಡ ದೊಡ್ಡಕ್ಕೆ ಹೆಂಗೆ ಮಾತಾಡಿ ಅಂದ್ರೆ ತಾತ ಅನ್ನೋದು ಕಂಡು ಬಿಡ್ತೀನಿ ನೋಡು. ಎದಕ್ಕೆ ಹಿಂಗೆ ಮಾತಾಡ್ತಿ? ದೊಡ್ಡವ್ರು ಮಾತಾಡ್ತಾವಿ ತಾನೇ, ಚಿಕ್ಕೋಳು ಸುಮ್ಕೊಂಡ್ರು. ಓ, ನಿಂದ ದೊಡ್ಡ ಮಾತಾಡ್ಬಿಟ್ಟೈತಲ್ಲ, ಅತ್ತೆಗ ಮರ್ಯಾದೆ ಕೊಡೋದ್ ಕಲ್ತ್ಕ ಮೊದಲು.
ತಾತ, ಈ ಅತ್ತೆ ಕೈಲಿ ನೀನು ಮಾತು ಕೇಳಬೇಕಿತ್ತು, ನಿನಗೂ ಗೊತ್ತಾಗ್ತಿತ್ತು ಯಾರು ಅನ್ಸ್ಕೊಂತಾರೆ ಬಿಡ್ತಾರೆ ಅಂತೇಳಿ. ಎಂತೆಂಥ ದೊಡ್ಡ ಮಾತಂದೈತೆ ಗೊತ್ತಾ ನಾನು ಈ ಥರ ಬಟ್ಟೆ ಹಾಕೊಳತ್ಕ?
ಏ ಸೌಮ್ಯಮ್ಮ, ನೀನು ಹೇಳ್ತೀಯಲ್ಲ, ನೀನು ಅಂತ ಬಟ್ಟೆ ಹಾಕೊಂಡಿಲ್ಲ, ನೀನು ನಾಚಿಕೆ ಆಗಿಲ್ಲ, ಮದುವೆ ಆಗಿಲ್ಲ ನೀನು. ಹಾಂ, ರೋಡಾಗ ಬೇರೆ ಗಂಡಸರು ನೋಡಲ್ಲ ನಿನ್ನನ್ನು. ಹಾಂ, ನೀನೇ ಎಂತ ತಪ್ಪು ಮಾಡ್ಕೊಂಡು ಇನ್ನೊಬ್ರಿಗೆ ಹೇಳಕ್ಕೋಯ್ತಿ, ಸಂಭಾವನೆ ಕೊಡೋಕೈತಿ ನೀನು. ಎಂಥ ಕೆಲಸನ ಮಾಡೋದು ನೀನು? ಹಾಂ, ಅತ್ತೆ ಮಾವ ಅಂದ್ರ ಇವತ್ತು ಜಗಳ ಐತರ, ಗಂಡ ಹೆಂಡತಿ ಮುಂದೆ ಒಂದಾಯ್ತರ, ಉಂಡು ಮಲ್ಗ ತನಕ ಗಂಡ ಹೆಂಡತಿ ಜಗಳ ಉಂಡು ಮಲ್ಗ ತನಕ ಐತಿ. ನೀನು ಅದಕ್ಕೆ ಹೋಗಿ ನಿಂಬೆಹಣ್ಣು ಹಿಂಡಿದ್ರ ಮುಂದೆ ನೀನು ಕೆಟ್ಟೋಳೈತಿ ತಿಳ್ಕ, ಅದನ್ನ ಮುಚ್ಕೊಂಡು ಸುಮ್ಮನೆ ಕರ್ಕೊಂಡು ಹೋಗೋದು ಕಲ್ತ್ಕ. ಮೊಮ್ಮಗಳು ಅನ್ನೋದು ನೋಡಿದ್ರೆ ಕಪ್ ಕಪ್ಪಲ್ಲಿ ಕುಯ್ದು ಕಳ್ಸ್ಬಿಡ್ತೀನಿ ನೋಡಿ ನಿಂಗೆ. ನಿಮ್ಮ ಮಾವನ ಸಪೋರ್ಟ್ ನಿಂಗೆ ಐತೆ ಅನ್ಕೊಂಬೋದು. ಈಗ ನಿಮ್ಮ ಮಾವ ಮುಂದೊಂದಿನ ಎತ್ತಾಡ್ತಾನೆ, ಅದನ್ನೇ ನನ್ನ ನೆಂಟ್ರಿಗೆ ಹಿಂಗೆ ಅಂದೆ ನೀನು, ನೀನೇ ನೆಟ್ವಾಗಿ ಬುದ್ಧಿ ಕಲ್ತಿಲ್ಲ ಅಂತೇಳಿ ನೆಟ್ವಾಗಿ ಬುದ್ಧಿ ಕಲ್ತ್ಕ. ದೊಡ್ಡವ್ರು ಮಾತಾಡ್ತಾವ್ರ ಅಂದ್ಮ್ಯಾಗ ಚಿಕ್ಕೋಳು ಸುಮ್ಮನೆ ನಿಂತ್ಕೊಬೇಕು, ದೊಡ್ಡ ದೊಡ್ಡ ಮಾತಾಡೋದಲ್ಲ.
ಹಂಗಲ್ಲ ತಾತ, ಅತ್ತೆ ಹೆಂಗಂತ ಮಾತಂದಾರ ಗೊತ್ತಾ? ಎಂತೆಂಥ ಮಾತು ಅನ್ಸ್ಕೊಂಡಿನಿ ಅವ್ರ ಮನೆಗೆ ಹೋದಾಗ. ಹಾಂ, ನಾನು ಸೋಮವಾರ ಜೊತೆಗಿದ್ರೆ ನಾಟಕ ಮಾಡ್ತಾರೆ, ಜಗಳ ಮಾಡ್ತಾರೆ, ಹೆಂಗ್ ತೆಗಿತಾರೆ ಗೊತ್ತಾ?
ಸೌಮ್ಯಮ್ಮ, ತಾತಾಗಿತ್ಕೊಂಡು ಬಡ್ದೆ ಕಳ್ಸೋದು ನೋಡು, ದೊಡ್ಡ ದೊಡ್ಡ ಮಾತಾಡಿಯ ಅಂದ್ರ. ಅತ್ತೆ ಒಂದು ಮಾತು ಅಂತಾಳ, ಇವಾಗ ನಮ್ಮ ಮನ್ಯಾಗ ತಕ ನಿಮ್ಮ ಅತ್ತೆ ಇಲ್ಲ ಭಾಗ್ಯ, ಭಾಗ್ಯಂಗ ನಿಮ್ಮ ಗುಂಡಜ್ಜಿ ದಿನ ಬೈತಿರ್ತಾಳ. ಹಂಗನ್ಕೊಂಡು ನಿಮ್ಮ ಗುಂಡಜ್ಜಿ ಮೇಲೆ ನಿಮ್ಮ ಭಾಗ್ಯ ಒಂದಿನ ಕೈ ಮಾಡೋಳ? ಮಾಡೋಳೇನೆ ಮಾಡೋಳ ಅಂತ ಕೇಳ್ತಿರೋದು. ಹಾಂ, ಅತ್ತೆ ಅಂದ್ರೆ ಎಷ್ಟು ಮರ್ಯಾದೆ ಕೊಡ್ತಾಳ? ದಿವ್ಯಮ್ಮ ಬಿಡು, ದಿವ್ಯಮ್ಮನ ಹೆಂಗೆ ಆಡಿದ್ರು ಅತ್ತೆ ಅನ್ನೋದು ಮರ್ಯಾದೆ ಕೊಡ್ತಾಳ, ಒಂದಿನ ಒಂದು ಮಾತನ್ನಕ್ಕಿಲ್ಲ. ಹಾಂ, ಇವ್ರ ಮಂದಿ ಕೈಗ ಏನಾರು ಕೈಯೇ ತಕೋಬಿಡ್ತಾರ, ಒಡ್ಸು ಅಂತ ಹೇಳ್ತಾರ. ದೊಡ್ಡ ದೊಡ್ಡ ಮಾತಾಡೋ ಹೊತ್ನಾಗ ಯಾವತ್ತಾರು ಬಾಯ ಹಾಕಿರೋದು ನೋಡಿ ನಿಮ್ಮ ಅತ್ತೆ. ಹಾಂ, ನಾವೇನಾರು ಸೋಫಾ ಮೇಲೆ ದಿವಾನ್ ಕಟ್ ಮೇಲೆ ಕೂತಿದ್ರ ಆಯಮ್ಮ ಬಂದು ಕೆಳಗಡೆ ಕುಂತ್ಕೊಂತಾಳ. ಹಾಂ, ಅಷ್ಟು ಮರ್ಯಾದೆ ಕೊಡ್ತಾಳ. ಅಂತೇಳ ಅಣ್ಣನ ಮಗಳಾಗಿತ್ಕೊಂಡು ನೀನು ಇಂಥ ಕೆಲಸ ಮಾಡೋದು ಸರಿ ಏನಮ್ಮ? ಹಾಂ, ನಿಂಗೆ ಈಗಲೇ ಹೇಳ್ತಿರೋದು ಸೌಮ್ಯಮ್ಮ, ಇಂಥ ಮಾತುಗಳ ಮಾತಾಡಬಾರ್ದು. ದೊಡ್ಡವ್ರು ಮಾತಾಡೋ ಹೊತ್ನಾಗ ಚಿಕ್ಕೋಳು ಸುಮ್ಮನೆ ಕುಂತ್ಕೊಬೇಕು. ಗಂಡ ಹೆಂಡ್ತಿ ಇವತ್ತು ಜಗಳ ಮಾಡ್ತಾರ, ಇವತ್ತು ರೋಡಾಗ ಏನೋ ಅನ್ಯಾಯ ಆಗೈತಿ ಹಿಂಗೆ ಆಡ್ತಾರ, ಮುಂದೆ ಒಂದಿನ ಅವರೇ ಚೆನ್ನಾಗಿರ್ತಾರ. ನೀನೇ ಹೇಳ್ಕೊಡ್ಬೇಕು, ಇಲ್ಲ ಕಣ್ ಮಾವ ಈ ಥರ ಮಾಡಬೇಡಿ ಬಿಡಬೇಡಿ, ಹಿಂಗೆ ಎತ್ಕೊಂಡು ಹೋಗೋಣ ಬೇಡ ಮಾವ ಅಂತೇಳಿ. ನಿನ್ ಗಂಡ ಹಿಂಗೆ ಎಳ್ಕೊಂಡು ಹೋಗಿದ್ರೆ ನಿಮ್ಮ ಮಾವ ಸುಮ್ಮನೆ ಬಿಟ್ಬಿಡೋಣ, ನಿಮ್ಮ ಅತ್ತೆ ರೋಡಾಗ ಸುಮ್ಮನೆ ಬಿಟ್ಬಿಡೋಣ, ನಾ ಅವ್ರ ಮಗಂಗೆ ಬಡಿತಿದ್ದಿಲ್ಲ. ಹಾಂ, ಎಂಥದಮ್ಮ ಕಲಿಯೋದು ನೀನು?
ಸರಿ ತಾತ, ನನ್ಗೆ ಇವಾಗ ಅರ್ಥ ಆಯ್ತು, ನಂಗೆ ಇಷ್ಟೊತ್ತು ಅರ್ಥನೇ ಆಗಲಿಲ್ಲ.
ಮಾವಯ್, ಪಾಪ ಈ ಅತ್ತೆನ ಈ ಥರ ಎಳ್ಕೊಂಡು ಹೋಗೋದು ಬೇಡ, ಬನ್ನಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋಣ.
ಸೌಮ್ಯಮ್ಮ, ನೀನು ಕರ್ಕೊಂಡು ಹೋಗ್ಬೋದು, ನಾನು ಮಾತ್ರ ಕರ್ಕೊಂಡು ಹೋಗೋಕ್ಕಿಲ್ಲ. ಈಕಿನ ದರ ದರ ದರನೇ ಎಳ್ಕೊಂಡು ಹೋಗೋದು. ನನಗಷ್ಟು ಅವಮಾನ ಮಾಡೋಳೆ ರೋಡಾಗ, ನಾನೆಷ್ಟು ಅವಮಾನ ತಿಂದಿನಿ ಅಂತ ನನಗೆ ಗೊತ್ತೈತಿ. ಈ ಲೌಡಿ ಮುಂಡೆಯಿಂದಾಗಿ ರೋಡಲ್ಲಿ ಎಲ್ಲರೂ ಆ ಸಾವುಕಾರನಂತೆ ನನ್ನ ಕೋರ್ಡಂಗಿ ನನ್ನ ಮಗನಂತೆ ನನ್ನ ಮುಂದೆ ಎದುರುಗಳ ಬರ್ತಾನ. ಅಕ್ಕ ಅಂತಾಳ ಬಿಡ್ತಾಳ, ತಂಗಿ ಆಗ್ಬೇಕು ವರ್ಷಾಗ ಅಂತೇಳಿ. ಏನು ಇವ್ರ ಅಪ್ಪ ಎತ್ತು ಉಳಿಸ್ಬಿಟ್ಟಿದ್ ನಾ ಇವಳನ್ನ, ಹಂಗೆ ಮಾತಾಡ್ತಾಳ. ಇವಳಿಂದಾಗೆ ತಾನೇ ಇಷ್ಟು ಮಾತೆಲ್ಲ ಕೇಳಿರೋದು ನಾನು. ನೀನು ಎತ್ತಕ್ಕೆ ಹಿಡ್ಕೊಳಕ್ಕೆ ಬರ್ದೇ ಇದ್ರು ಪರವಾಗಿಲ್ಲ ಸೌಮ್ಯಮ್ಮ, ನಾನು ಎಳ್ಕೊಂಡು ಹೋಗೋದು ನನಗೆ ಗೊತ್ತೈತಿ. ಈ ಲೌಡಿನ ದರ ದರ ದರನೇ ಎಳ್ಕೊಂಡು ಹೋಯ್ತೀನಿ ಇವತ್ತು. ಲೇ ಜಯರಾಮ, ಹೆಣ್ಣು ಏನಾದ್ರು ಎಳ್ಕೊಂಡು ಹೋಗಿ ಅಂದ್ರೆ ನೋಡು, ಇವತ್ತೇ ನನ್ನ ಫ್ರೆಂಡ್ಶಿಪ್ ನಿನ್ನ ಫ್ರೆಂಡ್ಶಿಪ್ ಬಂದ್ ಮಾಡ್ಬಿಡ್ತೀನಿ ನಾನು. ಇನ್ಯಾವತ್ತೂ ನೀನು ಮಾತಾಡಬಾರ್ದು ನನ್ನ ಜೊತೆಗ ಗೆಳೆಯ ಅಂತೇಳಿ ಇನ್ಯಾವತ್ತೂ ಮಾತಾಡಬಾರ್ದು, ಆ ಥರ ಮಾಡ್ಬಿಡ್ತೀನಿ ನೋಡು. ಈ ಲೌಡಿ ಮುಂಡೆಗ ನನ್ನ ನಿನ್ನ ಫ್ರೆಂಡ್ಶಿಪ್ ಯಾಕೆ ನಾಗೇಂದ್ರಪ್ಪ ಕಳ್ಕಂತಿ? ಹೋಗಿದ್ದೋಯ್ತು ತಕ, ಕರ್ಕೊಂಡು ಹೋಯ್ತೀನಿ. ಈ ಲೌಡಿ ಮುಂಡೆನ ಕೈ ಹಿಡ್ಕೊಂಡೆ ಕರ್ಕೊಂಡು ಹೋಯ್ತೀನಿ. ನಾನು ಕೈಗೆ ಮುಟ್ಟಲ್ಲ, ಸೌಮ್ಯನ ಜೊತೆ ಕೈ ಹಿಡ್ಕೊಂಡ್ ಬರಲಿ. ನಾನು ಯಾವತ್ತೂ ಈ ಲೌಡಿನ ಕೈ ಹಿಡ್ಕೊಂಡು ಹೋಗಲ್ಲ. ಏ ಸೌಮ್ಯಮ್ಮ, ನಿಮ್ಮ ಮಾವನು ಒಪ್ಕೊಂಡಾನ, ಹಿಡ್ಕೊ ನಿಮ್ಮ ಮತ್ತೆನ ಹಿಡ್ಕೊಂಡು ಮನೆ ಕರ್ಕೊಂಡು ಹೋಗಿ ಮಾತಾಡ್ರಿ. ಅದನ್ನ ಬಿಟ್ಟು ರೋಡಾಗ ಹಿಂಗೆ ಎಳ್ಕೊಂಡು ಹೋದ್ರೆ ಮನೆ ಮರ್ಯಾದೆ ಎದಕ್ಕಾಗುತ್ತಾ? ಹಾಂ, ಇಂಥವೆಲ್ಲ ಮಾಡ್ತಾರೇನ?
ಮಾವಯ್, ನಿಜ ನೀವು ಗ್ರೇಟ್ ಆಗ್ಬಿಟ್ರಿ ಮಾವಯ್. ನಾನು ನಿಂಗ ಗುಂಡಕ ಹಿಂಗೆ ಎಷ್ಟು ಸರಿ ತಂದಿಟ್ಟು ತಮಾಷೆ ನೋಡೀನಿ, ಆದ್ರೆ ನೀನು ನೋಡು, ಹಾಂ ಹುಡುಗಿ ಅಂತೇಳಿ ಎಷ್ಟು ಸಮಾಧಾನ ಮಾಡಿ ಎಷ್ಟು ಹೇಳ್ಕೊಡ್ತಿದ್ಯಾ. ನಿನ್ನಂಥ ಮಾವ ನಾನು ಕಳ್ಕೊಂಬಿಟ್ನಲ್ಲ ಮಾವಯ್, ನಿನ್ಗೆ ಎಷ್ಟು ಅನ್ಯಾಯ ಮಾಡೀನಿ, ನೀನು ನನಗೆ ಎಷ್ಟು ಸಹಾಯ ಮಾಡ್ತಿದ್ಯಾ ಮಾವಯ್. ನಿನ್ನ ಋಣ ನಾನು ಯಾವತ್ತೂ ತೀರ್ಸಲ್ಲ ಮಾವಯ್.
ಏ ಜಯಮ್ಮ, ನೀನು ನನ್ಗೆ ಸೊಸಿ ಇದ್ದಂಗೆ, ನೀನು ಯಾವತ್ತೂ ಹಿಂಗೆ ಕಣ್ಣೀರು ಹಾಕ್ಬಾರ್ದು. ಎದಳ್ ಮ್ಯಾಕ ಹಿಂಗೆ ಆಡ್ಕೊಂಡು ಕೂತ್ಕೊಂತಾರೇನ? ಎದಳ್ ಮ್ಯಾಕ ಎದ್ದಿ ನಡ್ಕೊಂಡು ಹೋಗು. ಹಿಂಗೆ ರೋಡಲ್ಲಿ ಎಳ್ಕೊಂಡು ಹೋಯ್ತಿದ್ರೆ ನಿನ್ನ ಮನೆ ಮರ್ಯಾದೆ ಏನಾಗಬೇಕು? ಮಂದಿ ನೋಡಿದವರು ನಗ್ಲಟ್ಲ ಇರ್ತಾರ, ನೀವೇನು ನಿಮ್ಮ ಮನೆಯವರು ನಗ್ಲಟ್ಲಾಗೋದು. ಹೋಗು ಎದಳ್ ಮ್ಯಾಕ. ಏ ಸೌಮ್ಯಮ್ಮ, ನಿಂಗೆ ಹೇಳಕತ್ತಿರೋದು ಕರ್ಕೊಂಡು ಹೋಗಂತೇಳಿ, ಹಿಡ್ಕೊಂಡು ಕರ್ಕೊಂಡು ಹೋಗು ನಿಮ್ಮ ಮತ್ತೆನಾ, ಇಂಥವೆಲ್ಲ ಮಾಡಬಾರ್ದು ಅಂತ ಹೇಳ್ತಿರೋದು.
ಹ್ಞೂ ಸರಿ ತಾತ, ಆಯಿತು, ಕರ್ಕೊಂಡು ಹೋಗ್ತೀನಿ ಅತ್ತೆನ. ಇನ್ನು ಯಾವತ್ತೂ ಈ ಥರ ಮಾಡಲ್ಲ, ನಮ್ಮ ಅತ್ತೆಗೆ ಯಾವತ್ತೂ ಈ ಥರ ಕೇಳಿ ಬಯಸಲ್ಲ. ನೀವು ಹೇಳ್ದಂಗೆ ಚೆನ್ನಾಗೇ ಇರ್ತೀವಿ. ಹ್ಞೂ ಮಾವಯ್, ಇನ್ನು ಯಾವತ್ತುವಾ ನಿನ್ನ ಮೊಮ್ಮಗ್ಳಿಗ ದ್ರೋಹ ಬಗೆಯಲ್ಲ. ಮಾಡ್ರತ್ಕ ಆ ಹುಡುಗಿ ಕೈಲೂ ಮಾತು ಕೇಳುವಂಗಾಯ್ತು. ಆ ಹುಡುಗಿನ ಒಳ್ಳೆಯವಳಾದ್ಲು, ನಾನೇ ಕೆಟ್ಟವಳಾಗ್ಬಿಟ್ಟೆ ನೋಡು. ಹಾಂ, ನೀನಿಲ್ಲ ಅಂದಿದ್ರೆ ಇವತ್ತು ಯಪ್ಪ ಇನ್ನ ರೋಡಲ್ಲಿ ಎಳ್ಕೊಂಡೋಗಿ ಅವಮಾನ ಮಾಡುವ. ಧನ್ಯವಾದಗಳು ಮಾವಯ್.
ನಾಗೇಂದ್ರಪ್ಪ, ನಿನ್ನ ಮರ್ಯಾದೆಗ ನಿಮ್ಮ ಪ್ರೀತಿ ವಿಶ್ವಾಸಕ್ಕ ನಾನು ಅವಳನ್ನ ಬಿಟ್ಟು ಹೋಯ್ತಾವನಿ. ಆಕೆ ಏನಾರು ಮನೆಗೆ ಬರ್ದೇ ಹೋಗ್ಬೇಕಲ್ಲ, ಮಾತ್ರ ನಿನ್ನ ಜೊತೆನೆ ಬಂದು ಜಗಳ ಮಾಡೋದು. ನಿನ್ನ ಫ್ರೆಂಡ್ಶಿಪ್ ನನ್ನ ಕೈಲಿ ಕಳ್ಕೊಳಕ್ಕಾಗಲ್ಲ, ಅದಕ್ಕೆ ಬಂದು ಹೋಯ್ತಿರೋದು. ಏ ನೋಡಮ್ಮ ಜಯಮ್ಮ, ನನ್ನ ಪ್ರೀತಿ ವಿಶ್ವಾಸಕ್ಕ ನನ್ನ ಗೆಳೆಯ ನಿನ್ನ ಬಿಟ್ಟು ಹೋಗ್ತಾನ. ನೀನು ಡೈರೆಕ್ಟ್ ಮನೆಗೆ ಹೋಗು, ಆತ ಏನು ಹೊಡೆದು ಕಡ್ದು ಬಡ್ದು ಬಿಡಲ್ಲ ನಿನ್ಗೆ. ಸೌಮ್ಯಮ್ಮ ಕರ್ಕೊಂಡು ಹೋಯ್ತಾಳ, ಹೋಗು. ಇಂಥವ್ ನಾಟಕ ಮಾಡ್ಕೊಂಡು ಹೋಗ್ಬೇಡ, ನಡಿ ಮನೆಗೆ.
ಹ್ಞೂ ಸರಿ ಮಾವಯ್, ಹೋಯ್ತೀನಿ. ಸರಿ ತಾತ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಯ್ತೀನಿ ನೀರು.
ಏ ಸೌಮ್ಯಮ್ಮ, ಕೈ ಹಿಡ್ಕೊಂಡು ಮನೆಗೆ ಕರ್ಕೊಂಡು ಹೋಗು, ಸರಿ ಏನಾ? ಅತ್ತಗಿತ್ತ ಬಿಡ್ಬೇಡ. ಮೊದ್ಲೇನು ಒಂದಾಳ ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಳು, ಹೋದ್ರೆ ಹೋಯ್ತಾಳೆ ಬೊಡ್ಡಿ ಬಿಡು ನಾಗಂದ್ರಪ್ಪ, ನೀ ಏನು ಹಿಂಗಾಡ್ತಿ? ಲೇ ಜಯರಾಮ, ಈ ಎಂಟ್ರಿನ ಕಳ್ಕೊಂಬಿಡೋದು 2 ನಿಮಿಷ, ಅದ್ರ ಅವಳನ್ನ ಪಡ್ಕೊಬೇಕಂದ್ರ ತುಂಬ ದಿನಗಳು ಕಷ್ಟ ಬೀಳ್ಬೇಕು ನೀನು. ಹಾಂ, ಅಂತ ಎಂಟಿನ ಪಡ್ಕೊಬೇಕಂದ್ರ ಆಕಿ ಇಲ್ಲ ಅಂದ್ರೆ ನಿನ್ನ ಜೀವನದಲ್ಲಿ ಇರಕೈತಿತ್ತಾ? ಹಾಂ, ನೀನು ಎಷ್ಟು ಕುಡಿತಿದ್ದೆ, ಎಷ್ಟು ನಾಟಕ ಮಾಡ್ತಿದ್ದೆ, ಅವಳು ಬಂದ್ಮೇಲೆ ತಾನೇ ಸರಿ ಹೋಗಿದ್ದು. ಹಾಂ, ಎಲ್ಲರೂ ಕಟ್ಕೊಂಡು ಹೆಂಡ್ತಿನ ಯಾರನ್ನೂ ಕಳ್ಕೊಳ್ಳಿ ಅಂತ ಇಷ್ಟಪಡಕ್ಕಿಲ್ಲ. ಚೆನ್ನಾಗಿ ಬೇಸ್ ನೋಡ್ಕೊಂಡವಳ ಅವಾಗೆಲ್ಲ. ಏನೋ ಇದು ಇವತ್ತೊಂದಿನ ತಪ್ಪು ಮಾಡೋಳ, ತಪ್ಪು ಮಾಡಿರೋದು ಕ್ಷಮಿಸಿ ಕರ್ಕೊಂಡು ಹೋಗು ಸುಮ್ಕ ಮನೆಗೆ. ಏ ಜಯಮ್ಮ, ಎಷ್ಟೊತ್ತು ಮಲ್ಕಂತಿ ಕೆಳಕ, ಎದಳ್ ಮೇಕ ಎತ್ಕೊಂಡು ಕರ್ಕೊಂಡು ಹೋಯ್ತಾನ. ನಾಗೇಂದ್ರಪ್ಪ, ಈ ಲೌಡಿನ ಎತ್ಕೊಂತಿರೋದು ನೋಡಿದ್ರೆ ನಂಗೆ ಗುರಿತದ. ನಾನು ಹೋಗಿರ್ತೀನಿ, ಆ ಮುಂಡೆ ನಮ್ಮ ಮನೆಗೆ ಬಾ ಅಂತನ್ನು, ಅಲ್ಲಿ ಮಾತಾಡ್ತೀನಿ ಹೊಸಿ ಮನ್ಯಾಗ.
ಕಕ್ಕಿ, ಆದ್ರೂ ನೀನು ಮಾಡಿದ ತಪ್ಪು ಬಿಡು. ಮಾವ ಕಕ್ಕ ಅದಕ್ಕ ಒಪ್ಕೊಂಡಾನ. ಹಾಂ, ಹೋಗು ಮನೆಗ, ಏನು ಕೆಲಸನೂ ಮಾಡ್ಕೊಳಕ್ ಹೋಗ್ಬೇಡ. ಬೇಸ್ ನೋಡ್ಕೊಂತಾನ ಕಕ್ಕ, ಹೋಗು. ಎಲ್ಲೋ ಒಂದು ಮಾತು ಬಂದಿರ್ತಾವ ಅಂದಿರ್ತಾನ. ಹೆಂಗೋ ಈ ಕಕ್ಕ ಇರತ್ಕ, ನಾಗೇಂದ್ರ ಕಕ್ಕ ಇರತ್ಕ, ಹಾಂ, ಬೇಸ್ ಹೇಳೋಣ, ನಡಿ ಹೋಗು. ಏ ಸೌಮ್ಯಮ್ಮ, ಕರ್ಕೊಂಡೋಗಮ್ಮ ಮನೆಗ.
ಸರಿ ನಡೀರಿ ಅತ್ತೆ, ನಿಧಾನಕ್ಕೆ ನಡೀರಿ.
ಸೌಮ್ಯಮ್ಮ, ರೋಡಲ್ಲಿ ನಿಮ್ಮ ಮತ್ತೆ ನಿಧಾನ ಕರ್ಕೊಂಡು ಹೋಗು. ಹಾಂ, ನಿಮ್ಮ ಮಾವ ಕ್ಯಾಣ ಮಾಡ್ಕೊಂಡವನೆ ಅಂತೇಳಿ ನೀನು ದೊಡ್ಡ ದೊಡ್ಡ ಮಾತಾಡ್ಬೇಡ, ಕೇಳಿಸ್ತಾ? ಅರ್ಥ ಆಯ್ತಾ? ಆಮ್ಯಾಗ ನೋಡು, ತಾತನದು ಬಂದು ತಾತನದು ಕಾಣ್ದೆ ಸರಿ ಸರಿ ಆಗ್ಬಿಡ್ತೀನಿ. ಈಗಲೇ ಬೇಸ್ ಹೇಳಕತ್ತಾನೆ ಕೇಳು.
ಹ್ಞೂ ಸರಿ ತಾತ, ಆಯಿತು. ನೀನು ಯಾವತ್ತೂ ದೊಡ್ಡ ಬಾಯಿ ಮಾಡಲ್ಲ, ದೊಡ್ಡವ್ರಿಗೆ ಎದುರುತ್ರ ಕೊಡಲ್ಲ. ನಾನು ಕರ್ಕೊಂಡು ಹೋಗ್ತೀನಿ ಬಿಡಿ.
ಲೌಡಿ ಮುಂಡೆ ಮನೆಗೆ ಬರಲಿ, ಎಷ್ಟು ಅವಮಾನ ಮಾಡೋಳೆ. ಇನ್ನು ಅವಳಿಗೆ ಅವಮಾನ ಮಾಡ್ತಿದ್ದಾನೆ. ನನ್ನ ಗೆಳೆಯಂಗೋಸ್ಕರ ಬಿಟ್ಟಿನಿ, ನನ್ನ ಗೆಳೆಯ ನಾಗೇಂದ್ರ ಹೇಳ್ದ ಅಂತೇಳಿ. ಇಲ್ಲ ಅಂದಿದ್ರೆ ಈ ಲೌಡಿ ಮುಂಡೆ ಇನ್ನೂ ಎಳ್ಕೊಂಡೋಗಿ ಸರಿಯಾಗಿ ಉರ್ಚ್ಕೊಬೇಕು ಮೈಲೆಲ್ಲ, ಹಂಗೆ ಮಾಡ್ತಿದ್ದು, ಪಾಠ ಕಲಿಸ್ತಿದ್ದೆ.
ತೂ, ನಾನೆಂತ ಮಣ್ತಿನ ಕೆಲಸ ಮಾಡ್ಬಿಟ್ಟಿದೆ. ಆದ್ರೂ ನನ್ನ ಮಗ ಸೊಸೆಗೂ ಚೆನ್ನಾಗಿ ಬೈತೀನಿ, ಗೋವಾಗೆ ಹೋಗ್ತೀನಿ ಅಂದಾಗಲೂ ಬರೀ ಜಗಳ ಮಾಡಿಬಿಟ್ಟಿನಿ. ಅಯ್ಯೋ, ಆದರೂ ನನ್ನ ನನ್ನ ಸೊಸೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೆ. ಅವ್ರ ತಾತ ಹೇಳಿದ ಒಂದೇ ಒಂದು ಮಾತ್ಕ ನಾನೇ ಅನ್ಯಾಯ ಮಾಡ್ಕೊಂಬಿಟ್ಟೆ. ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನು ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.